Challenging star Darshan ಅವರ ಚಿಂಗಾರಿ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಅವತ್ತು ಕೆಲಸ ಮಾಡಿದಂಥವ್ರು ಚಿಂಗಾರಿ ಮಹಾದೇವ್ ಅವರ ಪುತ್ರ ಮನು ಅವರು. ಮನು ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸಹಜವಾಗಿ ಯಾವತ್ತಿನ ಶೂಟಿಂಗ್ ದಿನಗಳಲ್ಲಿ ಹೇಗಿದ್ರು ದರ್ಶನ್ ಅವರು, ಸೊ ವಿದೇಶಕ್ಕೆ ಹೋದಂಥ ಟೈಮಲ್ಲಿ ಹೆಂಗೆಲ್ಲ ಇದ್ರು ಅನ್ನೋಂಥದ್ದು. ಸರ್, ನೀವು ಕೂಡ ಅಂದ್ರೆ ಸಹಜವಾಗಿ ಒಬ್ಬ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅಂದ್ರೆ ಚಿತ್ರ ತಂಡದ ಆಗು ಹೋಗುಗಳು ಎಲ್ಲವೂ ಕೂಡ ನಿಮ್ ಗಮನಕ್ಕಿರುತ್ತೆ. ಅವತ್ತಿನ ಸಂದರ್ಭದಲ್ಲಿ ದರ್ಶನ್ ಅವ್ರು ಹೆಂಗಿದ್ರು, ಚಿತ್ರತಂಡದ ಜೊತೆ ನಿರ್ಮಾಪಕರಿಗೆ ಸಪೋರ್ಟಿವ್ ಹೆಂಗಿದ್ರು ಅನ್ನುವಂಥದ್ದು?
ನಾನು ಮೊದಲಿಂದ ಹೇಳ್ದಂಗೂ ಸಿನಿಮಾ ಸ್ಟಾರ್ಟಿಂಗ್ ಹಂತದಿಂದ ಆಡಿಯೋ ಲಾಂಚ್ವರೆಗೂ ದರ್ಶನ್ ಅವ್ರದ್ದು ಯಾವುದೇ ಥರ ನಮ್ಮ ಸಿನಿಮಾಗೆ ಸಂಬಂಧಪಟ್ಟಂಗೆ ಪ್ರಾಬ್ಲಮ್ ಇರಲಿಲ್ಲ. ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟಿಂಗ್ ಮಾಡಿದ್ವಿ, ಬ್ಯಾಂಕಾಕಲ್ಲಿ ಶೂಟಿಂಗ್ ಮಾಡಿದ್ವಿ, ಬೆಂಗಳೂರಲ್ಲಿ ಕೆಲವು ಭಾಗದಲ್ಲೆಲ್ಲ ಶೂಟಿಂಗ್ ಮಾಡಿದ್ದೀವಿ. ನಮ್ಮ ಚಿತ್ರಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಥರ ಪ್ರಾಬ್ಲಮ್ ಇರಲಿಲ್ಲ. ಆಡಿಯೋ ಲಾಂಚ್ ಆದಮೇಲೆ ಕೆಲವು ಹೇಳಿಕೆ ಮಾತುಗಳು ಕೇಳಿ, ಆಮೇಲೆ ಇವಾಗ ನೀವು ನೋಡ್ದಂಗೆ ಡ್ರಿಂಕ್ಸ್ ಆಗಿತ್ತು, ಅದು ಇದು ಕೆಲವು ಮನುಷ್ಯರಿಗೆ ಆಗಲ್ಲ, ಆವಾಗ ಮಾತಿಗೆ ಮಾತು ಬಂದಿದ್ದು ನಿಜ. ಅದೊಂದು ಸಂದರ್ಭ ಬತ್ತೆ ಸನ್ನಿವೇಶ ಬಿಟ್ಟರೆ ಬೇರೆ ಯಾವ ಟೈಮಲ್ಲಿ ಶೂಟಿಂಗಲ್ಲಾಗಲಿ ಈ ಥರ ಹೊಡೆದಾಟ ಬಡ್ದಾಟ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಏನೂ ಆಗಲಿಲ್ಲ.
ಎಸ್, ಈಗ ಸಹಜವಾಗಿ ಒಂದು
ವೆಂಕಟಕೃಷ್ಣ ಭಟ್ 150 ಪೆಟ್ಟಿಗೆ ಕಿರುಜೇನಿನಿಂದ 2 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಮಾತಿರುವಂಥದ್ದು, ದರ್ಶನ್ ಅವರೆಲ್ಲ ಒಂದು ಪಾರ್ಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಒಂದಿಷ್ಟು ಸ್ಥಿಮಿತವನ್ನು ಕಳ್ಕೊಳ್ತಾರೆ. ಸಹಜವಾಗಿ ಅಂಥ ಸಂದರ್ಭದಲ್ಲಿ ಒಂದಿಷ್ಟು ಮಾತುಕತೆಗಳು ನಡೀತೈತೆ, ಜಟಾಪಟಿಗಳು ನಡೀತಿರುವಂಥ ಸಾಕಷ್ಟು ಉದಾಹರಣೆಗಳು ಸಾಕಷ್ಟು ಜನ ಮಾತಾಡಿದ್ದಾರೆ. ಈ ವಿದೇಶಕ್ಕೆ ಶೂಟಿಂಗ್ ಹೋದಂಥ ಟೈಮಲ್ಲಿ ಘಟನಾವಳಿಗಳು ಹೇಗಿತ್ತು, ಏನಾಗಿತ್ತು, ಅವರೆಲ್ಲ ಹೆಂಗೆ ಸ್ಪಂದಿಸ್ತಾ ಇದ್ರು, ಕೆಲವು ಬೇಡಿಕೆಗಳು ನೀಡುವಂಥದ್ದು ಅಂಥದ್ದೇನಾದ್ರು ಇತ್ತಾ? ಅಂದ್ರೆ ಇದೇ ರೀತಿ ಶೂಟಿಂಗ್ ಆಗಬೇಕು ಇಂಥದ್ದೇನಾದ್ರು ಅವರು ಕಂಡೀಷನ್ಸ್ ಹಾಕ್ತಿದ್ರೆ ಹೆಂಗೆ ಅಂತ?
ಇಲ್ಲ, ನಾನು ಅದನ್ನು ಕ್ಲಿಯರಾಗಿ ಹೇಳ್ತೀನಿ. ವಿದೇಶಕ್ಕೆ ಹೋಗ್ಬೇಕಾದ್ರೆ ಇಲ್ಲಿಂದ ಎಲ್ಲ ಪ್ಲ್ಯಾಂಡಾಗಿ ಹೋಗಿರ್ತೀವಿ. ಯಾಕಂದರೆ ಸ್ವಿಟ್ಜರ್ಲ್ಯಾಂಡ್ ಪಕ್ಕದಲ್ಲಿಲ್ಲ. ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ಬೇಕಾದ್ರೆ 28 days 28 days schedule ಎಷ್ಟು, ದರ್ಶನ್ ಅವ್ರ ಶೆಡ್ಯೂಲ್ ಎಷ್ಟು, ಬೇರೆ ಆರ್ಟಿಸ್ಟ್ಗಳ ಶೆಡ್ಯೂಲ್ ಎಷ್ಟು, ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹೋಗಿರ್ತೀವಿ. ಸೊ ಪ್ಲ್ಯಾನ್ ಇದ್ದಾಗ ಆ ಮನುಷ್ಯಂಗೆ ಒಂದು ಕಮಿಟ್ಮೆಂಟ್ ಅಂತ ಇರುತ್ತೆ. ಯಾರೋ ಒಬ್ರು ಹೀರೋ ಆಗಿರ್ಬೋದು, ಕಮಿಟ್ಮೆಂಟ್ ಅಂತ ಇರುತ್ತೆ. ಅವತ್ತಿನ ಟೈಮಲ್ಲಿ ನಮ್ದು ಏನು ಪ್ಲ್ಯಾನ್ ಮಾಡಿದ್ವಿ, ನಮ್ಮ ಪ್ಲ್ಯಾನ್ ಪ್ರಕಾರ ಶೂಟಿಂಗ್ ಮುಗಿಸ್ಕೊಂಡು ಕಮಿಟ್ಮೆಂಟ್ ಮುಗಿಸ್ಕೊಂಡು ನಾವು ಬಂದಿದ್ವಿ.
ಈಗ ಅದೇ ಸ್ವಿಟ್ಜರ್ಲ್ಯಾಂಡ್ಗೆ ಹೋದಂಥ ಟೈಮಲ್ಲಿ ಮಾಹಿತಿ ಪ್ರಕಾರ ದರ್ಶನ್ ಅವ್ರ ಜೊತೆ ವಿಜಯಲಕ್ಷ್ಮಿ ಮೇಡಮ್ ಕೂಡ ಬಂದಿದ್ರು ಅನ್ನುವಂಥದ್ದು. ಸೊ ಎಷ್ಟು ದಿನಗಳ ಕಾಲ ಇದ್ರು, ಸೊ ಹೇಗೆಲ್ಲ ಇರ್ತಾ ಇದ್ರು ಅನ್ನುವಂಥದ್ದು?
ಈವನ್ ವಿಜಯಲಕ್ಷ್ಮಿ ಅಕ್ಕನೋ ಆಗಿರ್ಬೋದು, ಇಲ್ಲ ವಿನೀಶ್ ಆಗಿರ್ಬೋದು, ಫ್ಯಾಮಿಲಿ ಸಮೇತ ಬಂದಿದ್ರು. ಫುಲ್ ಶೂಟಿಂಗ್ ಮುಗಿಯೋರ್ಗು ಇದ್ರು, ಅವ್ರ ಪಾಡಿಗೆ ಅವರಿದ್ರು. ಇವ್ರು ಶೂಟಿಂಗ್ ಮಾಡ್ಬೇಕಾದ್ರೆ ಅವ್ರು ಬೇರೆ ಕಡೆ ಎಲ್ಲ ಓಡಾಡೋರು. Everything was good.
ಈಗ ಚಿಂಗಾರಿ ಸಿನಿಮಾದ ಆಡಿಯೋ ರಿಲೀಸ್ ಟೈಮಲ್ಲಿ ಎಲ್ಲೋ ಒಂದ್ಸರಿ ಪಬ್ಲಿಸಿಟಿ ಕಡಿಮೆ ಆಯಿತು ಅನ್ನೋಂಥ ಕಾರಣಕ್ಕೆ ಅವರು ಬೇಜಾರಾಗಿದ್ರು ಅನ್ನೋಂಥದ್ದು ಸರ್ ಹತ್ರ ಮಾತಾಡೋರು ಕೂಡ ಹೇಳಿದ್ರು. ಸೊ ಅಂತ ಆ ಘಟನೆ ಯಾಕೆ ಏನು ಅಂದ್ರೆ ಹೇಳ್ತಾ ಇದ್ರು, ಮುಂಗೋಪಿ ಹೇಳೋರ್ ಮಾತು ಕೇಳ್ತಾರೆ, ಬೇರೆಯವ್ರ ಮಾತು ಕೇಳಿ ಈ ಥರದ್ದು ಆಯ್ತು ಅಂತ. ಎಕ್ಸಾಕ್ಟ್ ಆಗಿ ಏನಾಯ್ತು ಅಂತ?
ಇವಾಗ ಪ್ರೊಡ್ಯೂಸರ್ ಯಾರು ಸರ್? ನಾನು, ನಮ್ಮ ತಂದೆ.
ಯಾರೋ ಪಬ್ಲಿಸಿಟಿ ಮಾಡ್ತಾ ಇಲ್ಲ, ಇನ್ನೊಂದು ಮಾಡ್ತಾ ಇಲ್ಲ ಅಂದರೆ ಏನಕ್ಕೆ ಮಾಡ್ತಾ ಇಲ್ಲ ಅಂತ ತಾಳ್ಮೆಯಿಂದ ಕೇಳ್ಬೋದಾಗಿತ್ತು ಒಬ್ಬ ಮನುಷ್ಯ. ನಾನು ಅದನ್ನು ಸಾಕಷ್ಟು ಸಲ ದರ್ಶನ್ ಅವ್ರಿಗೆ ಹೇಳಕ್ಕೆ ಪ್ರಯತ್ನ ಪಟ್ಟೆ, ಬಟ್ ಆಗಲಿಲ್ಲ. ನಾನು ಇವತ್ತು ಹೇಳ್ತಾ ಇದ್ದೀನಿ, ಇವಾಗ ಒಂದು ಪಬ್ಲಿಸಿಟಿ ಕಮ್ಮಿ ಆಯಿತು. ಇವಾಗ ನನ್ನ ಯಾವಲ್ಲ ಅವ್ರ ತಮ್ಮನ ಥರ ನೋಡ್ಕೊಳ್ಳೋರು, ಏ ಮನು ಬಾರೋ ಇಲ್ಲಿ, ಪಬ್ಲಿಸಿಟಿ ಕಮ್ಮಿ ಆಯಿತು, ಎಂಥ ಔಟ್ರೇಟಲ್ಲಿ ಪಿಕ್ಚರ್ ಮಾಡಿದ್ದೀರಾ, ನಿಮ್ಗೆ ಲಾಭ ಬಂದಿದೆ, ಎಲ್ಲ ಇದೆ, ಇದೊಂದು ಸ್ವಲ್ಪ ಮಾಡ್ರಿ ಅಂತ ಹೇಳಿದಿದ್ರೆ ಅವಾಗ ನಾನು ಹೇಳ್ತಾ ಇದ್ದೆ, ಯಾರು ಪಬ್ಲಿಸಿಟಿಗೆ ದುಡ್ಡು ತೊಗೊಂಡಿದ್ದಾರೆ, ದುಡ್ಡು ಯಾವ ಥರ ಖರ್ಚು ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೆ. ಅವ್ರು ಅದನ್ನು ಕೇಳೋಕ್ಕೆ ರೆಡಿ ಇರಲಿಲ್ಲ. ಯಾರೋ ಪಬ್ಲಿಸಿಟಿ ಮಾಡ್ತಾ ಇಲ್ಲ, ನೀವು ಪಬ್ಲಿಸಿಟಿ ಮಾಡ್ತಾ ಇಲ್ಲ, ನಾವು ಏಕ್ದಮ್ ಒಂದೇ ಸಲ ಒಬ್ಬ ಮನುಷ್ಯನ ಕೂಗಾಡಿದಾಗ ಪ್ರತಿಯೊಬ್ಬನಿಗೂ ಇನ್ನೊಂದು ಕಡೆಯಿಂದ ಬೇರೆ ಒಂದು ಬೇರೆ ಥರ ಮಾತು ಬಂದಾಗ ಇನ್ನೊಂದೊಬ್ಬನಿಗೂ ಟ್ರಿಗರ್ ಆಗುತ್ತೆ. ಅದೇ ಥರ ನನಗೂ ಮಾತು ಬಂತು, ಮಾತಾಡಿದ್ದೀನಿ, ಇಲ್ಲ ಅಂತ ಇಲ್ಲ. ಅದನ್ನೇ ತಾಳ್ಮೆಯಿಂದ ಎಲ್ಲ ಒಂದು ಮನೆಯವ್ರ ಥರ ಇದ್ವಿ, ಒಂದು ಸ್ವಿಟ್ಜರ್ಲ್ಯಾಂಡಲ್ಲಿ ಆಗಿರ್ಬೋದು, ಇಲ್ಲ ಎಲ್ಲ ಒಂಥರ ಮನೆಯವ್ರ ಥರ ಇದ್ದು ಎಲ್ಲ ಇದ್ದಾಗ ಬಂದು ಕೇಳ್ಬೋದಾಗಿತ್ತು, ಯಾಕೆ ಏನು ಇಲ್ಲ ಕರ್ಸ್ಬೋದಾಗಿತ್ತು, ಇಲ್ಲ ಕಣೋ ನೀನು ಮಾಡ್ತಾರ ನಂಗೆ ಸೆಟ್ ಆಗ್ತಾ ಇಲ್ಲ, ನೀಟಾಗಿ ಮಾಡಿ ಹಿಂಗೆಲ್ಲ ಮಾಡಿದ್ದೀರ ಅಂತ ಕೇಳ್ಬೋದಾಗಿತ್ತು. ಅದನ್ನೊಂದನ್ನು ಅವ್ರು ಕೇಳಲಿಲ್ಲ. ಅದು ಯಾವಾಗ ಅಂದರೆ ಇದೇ ಆ ಟೈಮಲ್ಲೂ ಅವ್ರು ಕುಡ್ದಿದ್ರು. ಇದೇ ಕುಡ್ದಾಗ ಏನೋ ಮಾಡಿದಾಗ ಯಾರು ಅದು ಟೈಮ್ ನೋಡ್ಕೊಳ್ಳೋರು ಒಂದಷ್ಟು ಜನ, ಆ ಟೈಮಲ್ಲಿ ನೀಟಾಗಿ ಹೇಳಿದ್ರೆ ಫೋನ್ ತೊಗೊಂಡು ಹೆಗ್ಗ ಮಗ್ಗ ಮನುಷ್ಯ ಮಾತಾಡೋರು. ಅದೇ ಪ್ರಾಬ್ಲಮ್ ಆಗಿದ್ದು ನನಗೂ. ಅವ್ರು ಮಾತಾಡೋರು ನಮಗೂ ತಡಿಯೋಕ್ಕಾಗಲಿಲ್ಲ, ಕೇಳಿದಾಗ ನಾವು ಮಾತಾಡಿದ್ವಿ. ಅದನ್ನೇ ತಾಳ್ಮೇಲೆ ಬಗೆಹರಿಸ್ಕೊಂಡಿದ್ದಿದ್ರೆ ಇವತ್ತು ಮೋಸ್ಟ್ ಪ್ರಾಬ್ಲಿ ನಮ್ಮ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರೋದು. ಆಮೇಲೆ ಈ ಥರನೂ ಪರಿಸ್ಥಿತಿ ಬರೋಕ್ಕೆ ನಾನು ಬಿಡ್ತಾ ಇರಲಿಲ್ಲ, ನಮ್ಮ ತಂದೆ ಆಗಲಿ ನಾವಾಗಲಿ ಬಿಡ್ತಾ ಇರಲಿಲ್ಲ. ಯಾಕಂದರೆ ಈ ಥರ ಏನಾರು ಆಗಾಗಿದ್ದಿದ್ರೆ ನಾವು ಫಸ್ಟೇ ಹಿಡಿತಾ ಇದ್ವಿ, ಬಿಡ್ತಾ ಇರಲಿಲ್ಲ ಆ ಥರ ಮಾಡೋಕ್ಕೆ.